ಹೇಸಿ ಮಾತನು ಕೇಳಿ ಬೀಸುದೊಣ್ಣಿಲೆ ಬಡದ ಬಾಸಳೆದ್ದಾವ ಬೆನ್ ತುಂಬ ಸೋ, ಬಾಸಳೆದ್ದಾವ ನನ್ನ ಬೆನ್ ತುಂಬ ಕಣ್ತುಂಬ ಕಣ್ಣೀರ ಸೂಸಿ ಹರಿದಾವ ಸೋ.
ನಮಸ್ಕಾರ ವೀಕ್ಷಕರೇ, ನಾನು ರಾಜು ಉಸ್ತಾದ್. ನೇರ ಹೊಡೆತ ಹೆಸರಿನ ಸಮೂಹ ಜಾಲತಾಣಕ್ಕೆ ನಿಮಗೆ ಸ್ವಾಗತ. ವಿಜಯಪುರದ ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ ಶ್ರೀಗಳು ಯಾರಿಗೇ ಗೊತ್ತಿಲ್ಲ? ಅವರೊಂದು ಆಧ್ಯಾತ್ಮಿಕ ಕ್ಷೇತ್ರದ ನಕ್ಷತ್ರ. ದೇಶ ವಿದೇಶಗಳಲ್ಲೂ ಭಕ್ತರುಂಟು. ಇವರೆಲ್ಲ ಶ್ರೀಗಳನ್ನು ಈ ಶತಮಾನದ ನಡೆದಾಡುವ ದೇವರೆಂದೇ ನಂಬುತ್ತಾರೆ. ಅದೇ ರೀತಿ ಅವರಿಗೆ ಭಕ್ತಿಯ ಸಮರ್ಪಣೆ ಮಾಡುತ್ತಾರೆ. ಶ್ರೀಗಳು ವೇದ ಕೋಶಗಳನ್ನೆಲ್ಲ ಓದಿಕೊಂಡಿದ್ದರೂ ನೆಲದ ಸೊಗಡು ಸೂಸುವ ಮತ್ತು ನಮ್ಮ ಅಸ್ಮಿತೆಯನ್ನು ತಿಳಿಸಿ ಸಮೃದ್ಧಗೊಳಿಸುವ ಜನಪದದ ಮೇಲೆ ಅವರಿಗೆ ಅಪಾರ ಪ್ರೀತಿ ಇತ್ತು. ಕೊನೆಯ ದಿನಗಳಲ್ಲೂ ತಮಗೆ ಪ್ರಿಯವಾದವುಗಳ ಆನಂದ ಪಡೆದರು. ಈ ದಿನಗಳಲ್ಲಿ ಅವರೆದುರಿಗೆ ಕುಳಿತು ಜನಪದ ಹಾಡು ಹೇಳುವ ಅವಕಾಶವನ್ನು ಜನಪದ ವಿದ್ವಾಂಸ ಬೆಳಗಾವಿಯ ಡಾಕ್ಟರ್ ಬಸವರಾಜ ಜಗಜಂಪಿಯವರು ಪಡೆದುಕೊಂಡಿದ್ದರು. ಆ ಕ್ಷಣದ ಅನುಭವವನ್ನು ಸ್ವತಃ ಜಗಜಂಪಿಯವರು ಹಂಚಿಕೊಂಡಿದ್ದಾರೆ, ಕೇಳಿ. ಎರಡು ಸಾವಿರ ಇಪ್ಪತ್ತ್ಮೂರು ಜನವರಿ ಒಂದರಂದು ಶ್ರೀಗಳು ಶರೀರ ತ್ಯಜಿಸಿದರು. ಡಾಕ್ಟರ್ ಬಸವರಾಜ ಜಗಜಂಪಿಯವರು ಎರಡು ಸಾವಿರ ಇಪ್ಪತ್ತೆರಡು ಡಿಸೆಂಬರ್ ಇಪ್ಪತ್ತೊಂದರಂದು ವಿಜಯಪುರದ ಜ್ಞಾನಯೋಗಾಶ್ರಮದಲ್ಲಿ ಮಧ್ಯಾಹ್ನದ ಇಳಿ ಹೊತ್ತಿನಲ್ಲಿ ಶ್ರೀಗಳ ಎದುರು ಸರಣಿಯಾಗಿ ಜನಪದ ಗೀತೆಗಳನ್ನು ಹಾಡಿದ್ದರು. ಶ್ರೀಗಳು ಶಾರೀರಿಕವಾಗಿ ಅಶಕ್ತವಾಗಿದ್ದರೂ ಧ್ಯಾನ ಮುದ್ರೆಯಲ್ಲಿ ಹಾಡಿನ ಆನಂದ ಸವಿದರು. ಬನ್ನಿ, ನಾವೀಗ ಜಗಜಂಪಿಯವರ ಮಾತಿಗೆ ಕಿವಿಯಾಗೋಣ.
ಇಲ್ಲಿವರೆಗೆ ನಾನು ಪ್ರಸ್ತುತಪಡಿಸಿದಂಥ ಈ ಸೋಬಾನ ಪದದ ಧಾಟಿಯಲ್ಲಿರುವಂಥ ಜನಪದ ಹಾಡನ್ನು ಸಿದ್ಧೇಶ್ವರ ಶ್ರೀಗಳ ಆಹ್ವಾನದ ಮೇರೆಗೆ ಯಡ್ರಾವ್ ಅನ್ನುವಂಥ ಒಂದು ಗ್ರಾಮೀಣ ಪರಿಸರಕ್ಕೆ ನಾನು ಹೋಗಿದ್ದೆ. ಬೆಳಗಿನ ಹೊತ್ತು ಕೋಗಿಲೆಗಳ ಕುಹು ಕುಹು ಕೇಳ್ತಾ ಇದೆ. ಆರು ಗಂಟೆಗೆ ಪ್ರವಚನ, ವಿಶೇಷ ಉಪನ್ಯಾಸ ನನ್ನದು. ಅಲ್ಲಿ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ ಧರ್ಮಸಿಂಗ್ ಅವರು ಬಂದಿದ್ದರು.
ಇನ್ನೂ ಗಣ್ಯರು ಅನೇಕ ಇದ್ದರು. ಅದರಲ್ಲಿ ನಾನು ಈ ಸಾಹಿತ್ಯವನ್ನು ಕುರಿತು ಮಾತಾಡಿದೆ. ಅದರೊಳಗನ ಹೇಸಿ ಮಾತನ್ನು ಕೇಳಿ ಬೀಸು ದೊಣ್ಣೆಲೆ ಹೊಡೆದ ಅನ್ನುವಂಥ ಆ ಹಾಡನ್ನು ಹೇಳಿ ಅಪಾರವಾದ ಆ ಜನಸ್ತೋಮವನ್ನು ಮಂತ್ರಮುಗ್ಧಗೊಳಿಸಿದ್ದನ್ನು ನಾನು ಹೆಮ್ಮೆಯಿಂದ ಈ ಕ್ಷಣದಲ್ಲಿ ನೆನಪು ಮಾಡ್ಕೋತೇನೆ. ಕಾರ್ಯಕ್ರಮ ಮುಗಿದ ಮೇಲೆ ಆ ಎತ್ತರದ ವೇದಿಕೆಯಿಂದ ಇಳಿಯಬೇಕಾದ್ರೆ ಸ್ಥೂಲ ಶರೀರದ ಧರ್ಮಸಿಂಗ್ ಅವರು ಪಕ್ಕದ ಆ ರೇಲಿಂಗ್ ಹಿಡ್ಕೊಂಡು ನನಗೆ ಕೇಳಿದರು, ಪ್ರೊಫೆಸರ್, ಮತ್ತು ನಮಗೆ ಯಾವಾಗ ಈ ಹಾಡು ಕೇಳಿಸ್ತೀರಿ, ನಿಮ್ಮ ಮಾತುಗಳನ್ನು ಯಾವಾಗ ನೀವು ಕೇಳಿಸ್ತೀರಿ ಅಂತೇಳಿ. ಆಗ ನಾನು ಅಂದ್ಕೊಂಡೆ, ಜಾನಪದ ಸಾಹಿತ್ಯ ಅದನ್ನು ನಾನು ಇವತ್ತು ಹೇಳಿದ್ದು ಸಾರ್ಥಕ ಸಾರ್ಥಕ ಅಂತ. ಒಂದು ಘಟನೆಯನ್ನು ನಾನು ಹೇಳ್ತೇನೆ. ಎರಡು ಸಾವಿರದ ಇಪ್ಪತ್ತೆರಡು ಡಿಸೆಂಬರ್ ಇಪ್ಪತ್ತೊಂದು ಜ್ಞಾನಯೋಗಿ ಸಿದ್ಧೇಶ್ವರಪ್ಪ ಅವರು ಬಹಳ ಅವರ ಆರೋಗ್ಯ ಹದಗೆಟ್ಟಿತ್ತು. ಅವರ ದರ್ಶನಕ್ಕೆ ನಾನು ನಮ್ಮೆಲ್ಲ ಕುಟುಂಬ ಅನೇಕ ಜನರನ್ನು ಸೇರಿಸಿಕೊಂಡು ನಾನು ಹೋದೆ. ಬಿಜಾಪುರ ಮುಟ್ಟಿದಾಗ ಒಂದು ಗಂಟೆ, ಅಪ್ಪ ಅವರು ಎರಡು ಗಂಟೆಗೆ ದರ್ಶನ ಕೊಡಲಿಕ್ಕೆ ಬಂದರು. ಬಹಳ ಗಂಭೀರವಾದ ಪರಿಸ್ಥಿತಿ ಅವ್ರದ್ದಿತ್ತು. ಅಂಥದ್ರಲ್ಲಿ ನನ್ನನ್ನು ಬರಮಾಡಿಕೊಂಡು ತಮ್ಮ ಪದತಲದಲ್ಲಿ ಕೂಡ್ರಿಸಿಕೊಂಡು, ಅಲ್ಲಿ ಸ್ಥಳಾವಕಾಶ ಹೆಚ್ಚಿರಲಿಲ್ಲ, ಅದು ವೇದಿಕೆ ಅಲ್ಲ, ಕೂಡ್ರಿಸಿಕೊಂಡು ತಮ್ಮ ಕೈ ಬೆರಳುಗಳ ಮೂಲಕವಾಗಿ ಸಂಕೇತವನ್ನು ಕೊಟ್ಟರು, ಹಾಡನ್ರಿ ಅಂತೇಳಿ. ಒಳಗೆ ನಮಗೆ ದುಃಖ ತುಂಬ್ಯದ ಸಿದ್ದೇಶ್ವರ ಶ್ರೀಗಳ ಆ ಅವಸ್ಥೆಯನ್ನು ನೋಡಿದಾಗ ಹಾಡು ಹೆಂಗೆ ಬರಬೇಕು. ಆದ್ರೆ ಆಗ ಗೋಡಿಗೇರಿಯ ಮಲ್ಲಯ್ಯ ಸ್ವಾಮಿಗಳು ಹೇಳಿದರು, ಸರ್, ಅಪ್ಪ ಅವ್ರನ್ನ ಸಂತೋಷಪಡಿಸ್ಲಿಕ್ಕೆ ನೀವು ಹಾಡನ್ರಿ. ಆ ಕಂಠ ತುಂಬಿ ಬಂದಿದ್ದರೂ ಕೂಡ ನಾನು ಆಗ ಸುಮಾರು ಹದಿನೈದು ತ್ರಿಪದಿಗಳನ್ನು ಅಲ್ಲಿ ಹಾಡಿ ಹೇಳಿದೆ. ಅದರಲ್ಲಿ ಈ ಹಾಡನ್ನು ಬಂತು, ಬೇರೆ ಕೆಲವು ತ್ರಿಪದಿಗಳು ಬಂದು. ಅಪ್ಪಾಜಿಯವರಿಗೆ ಆ ಸಂತೋಷವಾದದ್ದನ್ನು ಅವರ ಮುಖದಲ್ಲಿ ನಾನು ಕಂಡುಕೊಂಡೆ. ಇದನ್ನೆಲ್ಲ ನಾನು ಯಾಕೆ ಹೇಳ್ತೇನೆ ಅಂದರೆ, ಜನಪದ ಸಾಹಿತ್ಯಕ್ಕೆ ಸಮೂಹವನ್ನು ಗೆಲ್ಲುವ, ಮಂತ್ರಮುಗ್ಧಗೊಳಿಸುವ ಅಗಾಧವಾದ ಶಕ್ತಿ ಇದೆ. ಬೇರೆ ಯಾವ ಸಾಹಿತ್ಯಕ್ಕೂ, ನಾನು ಆರಂಭದಲ್ಲೇ ಹೇಳಿದೆ, ಇದು ನೇರವಾಗಿ ಹೃದಯದಿಂದ ಬಂದದ್ದು, ಹೃದಯವನ್ನು ಮುಟ್ಟುವಂಥದ್ದು. ಈ ಹಾಡನ್ನು ಹಾರುಗೇರಿಯಲ್ಲಿ ಡಾಕ್ಟರ್ ಗಿರಡ್ಡಿ ಗೋವಿಂದರಾಜ ಅವರು ಎದುರಿಗೆ ಕುಂತು ಕೇಳಿದರು. ಮುಗಿದ ಮೇಲೆ ಆ ಹಾಡನ್ನು ಬರಿಸ್ಕೊಂಡ್ರು. ಬರಿಸ್ಕೊಂಡದ್ರ ವಿಶ್ಲೇಷಣೆಯನ್ನು ಕೇಳಿದಂಥ ಅವರು ಅದನ್ನೊಂದು ಲೀಡ್ ಆರ್ಟಿಕಲ್ ಮಾಡಿ ವಿಜಯವಾಣಿಗೆ ಕೊಟ್ಟರು, ಪ್ರಕಟವಾಯಿತು. ಕಣ್ಣೀರಿನ ಹೊಳೆಯಲ್ಲಿ ತೇಲಿ ಬಂದ ಹಾಡು ಅನ್ನುವಂಥ ಟೈಟಲ್ ಹಾಕಿ ಅವರು ಆ ಆರ್ಟಿಕಲ್ ಬರೆದರು. ಅದೇ ಲೇಖನವನ್ನು ಕಾಂತಾವರದ ಕನ್ನಡ ಸಂಘಕ್ಕೆ ಕರಣ ಕಾರಣ ಅನ್ನುವಂಥ ಪತ್ರಿಕೆಗೂ ಅವರು ಕೊಟ್ಟರು, ಅಲ್ಲಿಯೂ ಬಂತು. ಇದನ್ನು ನೋಡಿದಂಥ ನಿಡಸೋಸಿ ಜಗದ್ಗುರುಗಳು ನನಗೆ ತಕ್ಷಣ ಫೋನ್ ಮಾಡಿ, ಸರ, ನಿಮ್ಮ ಜನಪದ ಹಾಡು ಕಾಂತಾವರವನ್ನು ಮುಟ್ಟಿದೆ ಅಂತೇಳಿ. ಅದಕ್ಕೆ ಸೀಮೆ ಅನ್ನೋದು ಇಲ್ಲವೇ ಇಲ್ಲ ಜನಪದ ಸಾಹಿತ್ಯ, ಸೀಮಾತೀತವಾದಂತಹ ಸಾಹಿತ್ಯ. ಯಾಕಂದರೆ ಅದು ಹೃದಯದಿಂದ ಹೃದಯವನ್ನು ನೇರವಾಗಿ ಮುಟ್ಟುವಂಥ ಅನುಭವವನ್ನು ಕೊಡುವಂಥ ಸಾಹಿತ್ಯ. ಅದಕ್ಕಾಗಿ ಈ ನಂತರದ ಒಂದು ಘಟನೆಯನ್ನು ಹೇಳಿ ನಾನು ನನ್ನ ಮಾತಿಗೆ ವಿರಾಮ ನೀಡ್ತೇನೆ. ಡಾಕ್ಟರ್ ಬಸವರಾಜ್ ಸಾದರ್ ಅವರು, ಆಕಾಶವಾಣಿ ನಿರ್ದೇಶಕರು, ಗಿರಡ್ಡಿ ಗೋವಿಂದರಾಜರ ಈ ಆರ್ಟಿಕಲ್ ಓದಿ ಅವರು ತಮ್ಮ ಬದುಕಿನ ಆರಂಭದ ಕೆಟ್ಟ ದಿನಗಳನ್ನು ನೆನಪು ಮಾಡಿಕೊಂಡು ರಾಜೂರ್ ಅನ್ನುವಂಥ ಗ್ರಾಮದಿಂದ ಟಿ ಎಸ್ ಗೊರವರ್ ಅವರು ಪ್ರಕಟ ಮಾಡುವಂತಹ ಪತ್ರಿಕೆಯಲ್ಲಿ ಒಂದು ಲೇಖನ ಬರೆದರು. ಈ ಎಲ್ಲ ಹಾಡಿನ ಹಿನ್ನೆಲೆಯನ್ನು, ಗಿರಡ್ಡಿ ಗೋವಿಂದರಾಜರ ಬರೆದ ಲೇಖನವನ್ನು, ಅದರ ಪರಿಣಾಮವನ್ನು ಅದ್ಭುತವಾಗಿ ಆ ಲೇಖನದಲ್ಲಿ ಅವರು ಕಟ್ಟಿಕೊಟ್ಟಿದ್ದಾರೆ. ನಾನು ಕಣ್ಣೀರು ನಿರ್ಮಿಸಿದ ದೇಶನೂರು ಕೆರೆ ಅನ್ನುವಂಥ ಲೇಖನವನ್ನು ರಚನೆ ಮಾಡಿದೆ. ಅದಕ್ಕೆ ಒಳನೋಟಗಳನ್ನು ಇನ್ನೂ ಹೆಚ್ಚು ಗಿರಡ್ಡಿ ಗೋವಿಂದರಾಜರು, ಡಾಕ್ಟರ್ ಬಸವರಾಜ್ ಸಾದರ್ ಅವರು ತಮ್ಮ ಲೇಖನಗಳಲ್ಲಿ ಅವರು ಕಟ್ಟಿಕೊಟ್ಟರು. ಒಬ್ಬ ಸ್ತ್ರೀ ಆಕೆಯ ಕಷ್ಟವನ್ನು, ದುಃಖವನ್ನು ಕೇಳುವಂತಹ ಸಂವೇದನಾಶೀಲ ಹೃದಯ ಇದ್ದರೆ ಮಾತ್ರ ಇಂಥ ಲೇಖನಗಳು, ಇಂಥ ವಿದ್ವಾಂಸರು ಅಂಥ ಹಾಡುಗಳಿಗೆ ಮರಳಾಗ್ತಾರೆ. ವಿದ್ವಾಂಸರನ್ನೇ ಸೋಲಿಸಿದಂಥ, ಮರಳುಗೊಳಿಸಿದಂಥ ಇಂಥ ಸಾಹಿತ್ಯ ಇವತ್ತು ನಮ್ಮಿಂದ ದೂರ ಆಗಲಿಕ್ಕತ್ತದ ಸ್ನೇಹಿತರೆ. ನಮ್ಮ ಯುವ ಭರವಸೆಯ ಪ್ರತಿಭೆಗಳು ಇಂಥ ಸಾಹಿತ್ಯವನ್ನು ಒಳಗೆ ಹೊಕ್ಕು ಓದಬೇಕು, ತಮ್ಮ ಅಹಮ್ಮನ್ನು ಮರಿಬೇಕು. ಮರೆತಾಗ ನಾವು ಅಂಥ ನಿರಕ್ಷರಿಗಳ ಸಾಹಿತ್ಯ ಎಷ್ಟು ಉನ್ನತ ಮಟ್ಟವನ್ನು ಮುಟ್ಟಿದೆ ಅನ್ನೋದು ನಮ್ಮ ಅರಿವಿಗೆ ಬರ್ತದೆ. ನಮ್ಮ ಜನಪದ ಗರತಿ ಹೇಳುವಂಥ ಈ ಅಗಾಧವಾದ ಪರಿಕಲ್ಪನೆಯ ಮಹೋನ್ನತವಾದಂತಹ ಆ ಕಲ್ಪನೆಯ ಹಾಡುಗಳನ್ನು ಅನೇಕರು ಇಲ್ಲಿಯವರೆಗೆ ಕೇಳಿದ್ದಾರೆ.
ನಮ್ಮ ಭಾರತದ ಆಧ್ಯಾತ್ಮಿಕ ರಾಯಭಾರಿಗಳಾದ ಸಿದ್ದೇಶ್ವರಪ್ಪ ಅವರು ನನಗೊಂದು ಮಾತನ್ನು ಹೇಳಿದರು. ಸಾಹಿತಿಗಳ ಬೇರೆ ವಿಷಯಗಳನ್ನು ಮಾತಾಡಲಿಕ್ಕೆ ನೂರಾರು ಜನ ಅದಾರ, ಆದ್ರೆ ಇವತ್ತು ವಿನಾಶದ ಅಂಚಿನಲ್ಲಿ ನಿಂತಿರುವಂಥ ಈ ಹಾಡುಗಳನ್ನು ಇನ್ನು ಮುಂದೆ ನೀವು ಎಲ್ಲ ಕಡೆಗೂ ಹೇಳಿ ಹಾಡಿ ಆ ಜನಪದ ಸಾಹಿತ್ಯವನ್ನು ಪ್ರಚಾರ ಮಾಡಬೇಕು, ಪ್ರಸಾರ ಮಾಡಬೇಕು, ಉಳಿಸಬೇಕು, ಬೆಳೆಸಬೇಕು ಅನ್ನುವಂಥ ಅಪ್ಪಣೆಯನ್ನು ಅವರು ಕೊಡಿಸಿದರು. ಅವರ ಪ್ರವಚನಗಳು ಇದ್ದಲ್ಲೆಲ್ಲ ನನಗೆ ಜನಪದ ಸಾಹಿತ್ಯವನ್ನೇ ಅವರು ಹೇಳಬೇಕು. ಯಾಕಂದರೆ ಹತ್ತು ಸಾವಿರ ಕೆಲವು ಕಡೆಗೆ ಇಪ್ಪತ್ತು ಮೂವತ್ತು ಸಾವಿರವರೆಗಿನ ಆ ಜನಸ್ತೋಮವನ್ನು ಸಿದ್ದೇಶ್ವರ ಅಜ್ಜವರ ಪ್ರವಚನವನ್ನು ಆಲಿಸಲಿಕ್ಕೆ ಬಂದದ್ದನ್ನು ನಾನು ಕೇಳಿದ್ದೇನೆ. ಅಲ್ಲಿಯೂ ಕೂಡ ನಾನು ನಲವತ್ತೈದು ನಿಮಿಷದಿಂದ ಒಂದು ಗಂಟೆಯವರೆಗೆ ಈ ಸಾಹಿತ್ಯದ ವಿವಿಧ ಮುಖಗಳನ್ನು ನಾನು ಹಾಡಿ ಹೇಳಿದಾಗ ಆ ಜನ ಮಂತ್ರಮುಗ್ಧವಾಗಿ ಕುಂತು ಕೇಳೋದನ್ನು, ಅವ್ರದೇ ಸಾಹಿತ್ಯವನ್ನು ಅವರು ಕೇಳೋದನ್ನು ನಾನು ನೋಡಿದಾಗ ನಾನು ನಿಬ್ಬೆರಗಾಗಿ ಹೋಗಿದ್ದೇನೆ. ಆ ಹಿನ್ನೆಲೆಯಲ್ಲಿ ಜನಪದ ಸಾಹಿತ್ಯವನ್ನು ಎಷ್ಟು ಹೇಳಿದರೂ ಕಡಿಮೆ. ನಮ್ಮ ಹಳ್ಳಿ ಮಂದಿ ಹೇಳ್ತಾರೆ, ಬೆಳ್ಳ ಬೆಳತನಕ ಗೌಡ್ರ ಮನೆ ತನಕ. ಆ ಸಾಹಿತ್ಯದ ಆರಂಭ ಇದೆ ಹೊರತು ಕೊನೆಯ ಗೊತ್ತಿಲ್ಲ. ಅದಕ್ಕಾಗಿ ಅಂತಹ ಸಾಹಿತ್ಯವನ್ನು ನಾನು ಇಲ್ಲಿ ಕೆಲವು ವಿಚಾರಗಳನ್ನು ಹೇಳಿ ನಾನು ಯಾಕೆ ಹೇಳ್ತೇನೆ ಅಂದರೆ, ನಾವೆಲ್ಲ ವಿದ್ವಾಂಸರು, ಓದಿದವರು, M A P H D ಪದವಿ ಪಡೆದವರು. ಆದರೆ ನಮಗೆ ಹೆಸರು ಬಂದಿರೋದು ಹೆಸರು ಇಲ್ಲದವರಿಂದ. ಅದಕ್ಕಾಗಿ ಅವರಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.